Good morning, DXN. My name is Ananda Masali, Bagalkot, Karnataka State. My mobile number is 9242494770. WhatsApp number is 9900913869. ಇವತ್ತಿನ ದಿವಸ ನಾನು ಅತ್ಯಂತ ಮಹತ್ವದ್ದು ನೋಡ್ರಿ, ಸಾಮಾನ್ಯವಾಗಿ ಈಗ ನಮಗ ಕೆಲವರಿಗೆ ತಲೆನೋವು ಬರ್ತಾ ಇರ್ತದ. ಇಲ್ರಿ, ಅವ್ರಿಗೆ ಮೋಷನ್ ಸರಿಯಾಗಿ ಆಗ್ಲಿಲ್ಲ ಅಂದ ಕೂಡಲೇ ತಲೆನೋವು ಬರ್ತತ್ರಿ ಅಂತ ಹೇಳ್ತಾರ. ಹಲವಾರು ಕಾರಣಗಳಿಂದ ತಲೆನೋವುಗಳು ಬರ್ತಾವ. ಆಮೇಲೆ ನಾವೆಲ್ಲರ ಯಾವಾಗಾರ ಅಕಸ್ಮಾತ್ ಒಂದೇನೋ ಸರ್ಗನ ಹಾವು ಬಂತು ಅಥವಾ ಇನ್ನೊಂದೇನೋ ಭಯಾನಕವಾದಂತಹದ್ದು ಬಂತಪ್ಪ ಅಂದ್ರ ನಮಗೇನಾಗ್ತದ ಅಂದ್ರ ಒಂಥರ ಹೊಟ್ಟೆ ರುಮ್ ಅಂದು ಕೈಕಾಲ್ ತಣ್ಣಗಾದಾಗ ಆಗ್ತಾವ ನೋಡ್ರಿ. ಆ ಹೊಟ್ಟೆ ರುಮ್ ಅಂತ ಯಾಕಂತತ್ರಿಪ್ಪ? ಮನಸ್ಸು ಅಥವಾ ನಮ್ಮ ಮೆದುಳಿನ ಮೇಲೆ ಆದಂತಹ ಪ್ರಭಾವದಿಂದ ನಮ್ಮ ಹೊಟ್ಟೆ ರುಮ್ ಅಂತತಿ. ಯಾಕಂತತಿ ಅಂತ ಕೇಳಿದ್ರ, ನಮ್ಮ ಹೊಟ್ಟೆಯಲ್ಲಿರ್ತಕ್ಕಂತಹ ಕರಳು, ದೊಡ್ಡ ಕರಳು ಚಿಕ್ಕ ಕರಳು ಅಂತ ಏನ್ ಹೇಳ್ತಾರಲ್ಲ, ಅದಕ್ಕೆ ಇಂಗ್ಲಿಷ್ನ್ಯಾಗ ಗಟ್ಸ್ ಅಂತ ಹೇಳ್ತಾರ. ಗಟ್ ಸೆಕೆಂಡ್ ಮೈಂಡ್ ಅಂತ ಹೇಳ್ತಾರ. Gut is our second brain ಅಂತ ಹೇಳ್ತಾರ. ಅಂದ್ರ ನಮ್ಮ ಬ್ರೇನಿಗೂ ಮತ್ತು ಈ ಕರುಳಿಗೂ ನೇರವಾದ ಸಂಬಂಧ ಐತಿ ನೋಡ್ರಿ. ಅದು ಮೆದುಳಿನಿಂದ ಹೃದಯಕ್ಕ, ಹೃದಯದಿಂದ ಕರುಳಿಗೆ ನೇರವಾದಂತಹ ಒಂದು ಲಿಂಕ್ ಐತಿ ಅಂತ ಬಲ್ಲವರು ಹೇಳ್ತಾರ. ಇದರ ಬಗ್ಗೆ ಅಧ್ಯಯನವನ್ನು ಮಾಡಿದವರು ಹೇಳ್ತಾರ. ಹಂಗಾಗಿ ನಮಗೇನಾರ ಒಂದು ಅಪಾಯಕಾರಿ ಸನ್ನಿವೇಶ ನೋಡಿದ್ವಪ್ಪ ಅಂದ ಕೂಡಲೇ ಹೊಟ್ಟೆ ರುಮ್ ಒಂದು ಕೈಕಾಲು ತಣ್ಣಗಾದಂಗ ಆಗ್ತಾವ. ಆ ಗಟ್ ಅನ್ನುವಂಥದ್ದು ಏನಪ್ಪಾ ಅಂತಂದ್ರ ನಮ್ಮ ದೇಹದ ಅತ್ಯಂತ ಮಹತ್ವದ ಒಂದು ಅಂಗ ಅದು. ಆ ಗಟ್ಟಿನೊಳಗ ಸಮಸ್ಯೆಗಳು ಬಹಳ ಇರ್ತಾವ್ರಿ. ಅದರಿಂದ ಗ್ಯಾಸ್ಟ್ರಿಕ್ ಬರ್ತದ, ಅದರಿಂದ ಮೋಷನ್ ಪ್ರಾಬ್ಲಮ್ ಆಗ್ತದ. ಆಮೇಲೆ ನಮ್ಮ ಗಟ್ನೊಳಗ ಬ್ಯಾಡ್ ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗ್ಬಿಡ್ತಾವ. ಬಾಡಿ ಒಳಗ ಗುಡ್ ಬ್ಯಾಕ್ಟೀರಿಯಾಗಳು ಇರ್ತಾವು, ಬ್ಯಾಡ್ ಬ್ಯಾಕ್ಟೀರಿಯಾಗಳು ಇರ್ತಾವ. ಆ ಬ್ಯಾಡ್ ಬ್ಯಾಕ್ಟೀರಿಯಾಗಳು ಯಾವಾಗ ಜಾಸ್ತಿ ಆಗ್ತಾವು ಅವಾಗ ಗ್ಯಾಸ್ಟ್ರಿಕ್ ಆಗೋದು, ಹೊಟ್ಟೆ ನುಸುದು, ಹತ್ತು ಹಲವಾರು ಸಮಸ್ಯೆಗಳು ಬರ್ತಾವ. ಆ ಹೊಟ್ಟೆ ನುಸುದ್ರಿಂದ ಆಮೇಲೆ ಆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗೋದ್ರಿಂದ ಕೆಲವ್ರಿಗೆ ತಲೆ ನೋಯಿಸ್ತದ, ತಲೆ ದಿಮ್ ದಿಮ್ ಅಂತದ, ಆಮೇಲೆ ಗಾಬರಿ ಆಗ್ತದ, ಟೆನ್ಷನ್ ಆಗ್ತದ ಕೆಲವ್ರಿಗೆ. ಕೆಲವ್ರಿಗೆ ಸರಿಯಾಗಿ ನಿದ್ದೆ ಬರುದಿಲ್ಲ. ಹಣೆ ತಪ್ಪಿದ್ರೆ ಬಾರೆ ಹಣೆ ತಪ್ತಂತಾರಲ್ಲ, ಹಂಗ ನೋಡ್ರಿ. ಅದಕ್ಕೆ ನಾನು ಇವತ್ತಿನ ದಿವಸ ಈ ನಮ್ಮ ಕೊಂಬೂಚ ಅನ್ನೋದ್ರ ಬಗ್ಗೆ ತಮಗ ಒಂದಷ್ಟು ವಿವರಣೆಯನ್ನು ಕೊಡಬೇಕು ಅಂತ ಮಾಡಿದ್ದೀನಿ. ಈ ಕೊಂಬುಚಾ ಅನ್ನುವಂಥದ್ದು ಏನೈತ್ ನೋಡ್ರಿ, ಇದು ಚೈನಾ ದೇಶದೊಳಗ 2000 ವರ್ಷಗಳ ಹಿಂದನೆ ಒಬ್ಬ ಮಹಾರಾಜನಿಗೆ ಹೊಟ್ಟೆ ನೋವು, ವಿಪರೀತವಾದ ಹೊಟ್ಟೆ ನೋವು ಬಂತಂತ. ನಾನು ಇದನ್ನು ಕುಡಿದು ತೋರಿಸ್ತೀನಿ ತಮಗ. ಟೇಸ್ಟ್ ಬಹಳ ಚೆನ್ನಾಗಿದೆ. ಆ ಹೊಟ್ಟೆ ನೋವು ಬಂದದ್ದಕ್ಕೆ ರಾಜ ಎಲ್ಲಾ ರೀತಿ ಚಿಕಿತ್ಸೆಯನ್ನು ತಗೊಂಡ್ರು ಅವನಿಗೆ ಹೊಟ್ಟೆ ನೋವು ಕಡಿಮೆ ಆಗ್ಲಿಲ್ಲ ಅಂತ ಸಿತ್ತು. ಕೊನೆಗೆ ಒಬ್ಬ ವೈದ್ಯನನ್ನ ಕರ್ಕೊಂಬಂದ್ರು. ಆ ವೈದ್ಯ ನೋಡಿ ಈ ಕೊಂಬುಚಾವನ್ನ ತಯಾರು ಮಾಡಿ ಆ ರಾಜನಿಗೆ ಕೆಲವು ದಿನ ಕುಡಿಸಿದ. ರಾಜನಿಗೆ ಆ ಹೊಟ್ಟೆ ನೋವು ಕಡಿಮೆ ಆಯ್ತು. ಅಂದ್ರ ಈ ಕೊಂಬುಚಾ ಅಂತ ಯಾಕೆ ಹೆಸರಿಟ್ಟಾರಪ್ಪ ಅಂತ ಕೇಳಿದ್ರ, ಕೊಂಬು ಅನ್ನುವಂಥದ್ದು ಆ ವೈದ್ಯನ ಹೆಸರು. ಚಾ ಅಂತ ಯಾಕಂತಾರಪ್ಪ ಅಂದ್ರ ಇದ್ರೊಳಗ ಬ್ಲ್ಯಾಕ್ ಟೀ ಐತಿ. ಬ್ಲ್ಯಾಕ್ ಟೀಯ ಜೊತೆಗೆ ಒಂದಷ್ಟು ಸಕ್ಕರೆ ಹಾಗೂ ಸ್ಕೂಬಿ ಅಂತ ಬರ್ತದ್ರಿ, ಅದಕ್ಕ ಅಥವಾ ಈಸ್ಟ್ ಅಂತಾರ ಅದಕ್ಕ. ಈಸ್ಟ್, ಆ ಈಸ್ಟನ್ನ ಅದ್ರ ಜೊತೆ ಬೆರೆಸಿ ಸಕ್ಕರೆ ಮತ್ತು ಈಸ್ಟ್, ಸ್ಕೂಬಿ ಮತ್ತು ಬ್ಲ್ಯಾಕ್ ಟೀ, ಈ ಮೂರನ್ನು ಸೇರಿಸಿ ಇದನ್ನ ಹುದುಗಿಸಿ ಇಡ್ತಾರೆ. ಕೆಲವು ದಿವಸ ಹುದುಗಿಸಿ ಇಡ್ತಾರ. ಇದನ್ನ ಒಂಥರ ಹಾಲು ಹೆಪ್ಪ ಹಾಕಿ ಮೊಸರು ಮಾಡ್ತಾರಲ್ಲ, ಆ ತರ ಇದನ್ನ ತಯಾರು ಮಾಡ್ತಾರ. ಕೊಂಬೂಚ ಅಂದ್ರೆ ಏನಪ್ಪಾ ಅಂದ್ರ, ಕೊಂಬೂಚ ಒಂದು ಪ್ರೋಬಯಾಟಿಕ್ ಪಾನೀಯ. ಪ್ರೋಬಯಾಟಿಕ್ ಪಾನೀಯ ಇದು. ಇದನ್ನು ಕುಡಿಯುವುದರಿಂದ ನಮ್ಮ ದೇಹದಲ್ಲಿ ಗುಡ್ ಬ್ಯಾಕ್ಟೀರಿಯಾಗಳು ಹೆಚ್ಚಾಗ್ತಾವ ನೋಡ್ರಿ. ಗುಡ್ಡ ಬ್ಯಾಕ್ಟೀರಿಯಾಗಳು ಯಾವಾಗ ನಮ್ಮ ದೇಹದಲ್ಲಿ ಕರುಳಿನಲ್ಲಿ ಹೆಚ್ಚಾಗ್ತಾವು, ಅವಾಗ ಅಲ್ಲಿರ್ತಕ್ಕಂತಹ ಬ್ಯಾಡ್ ಬ್ಯಾಕ್ಟೀರಿಯಾಗಳು ಜಾಗ ಖಾಲಿ ಮಾಡ್ತಾವ. ಕೆಲವೇ ಕೆಲವು ವಾರಗಳಲ್ಲಿ ನಮ್ಮ ಗಟ್ ಪ್ರಾಬ್ಲಮ್ ಸಾಲ್ವ್ ಆಗ್ತದ ನೋಡ್ರಿ. ಯಾವಾಗ ಅದು ಸಾಲ್ವ್ ಆಗ್ತದ, ನಾವು ಬಹಳ ಆಕ್ಟಿವ್ ಆಗ್ತೀವಿ. ಆಮೇಲೆ ನಮ್ಮ ಟೆನ್ಷನ್ ಕಡಿಮೆ ಆಗ್ತದ, ಆಗಾಗ ಬರ್ತಕ್ಕಂತಹ ತಲೆನೋವು ಕಡಿಮೆ ಆಗ್ತದ, ಸರಿಯಾಗಿ ನಿದ್ರೆ ಆಗ್ತದ, ಮೋಷನ್ ಸರಿ ಆಗ್ತದ, ಗ್ಯಾಸ್ ಟ್ರಬಲ್ ಇದ್ರೆ ಕಡಿಮೆ ಆಗ್ತದ. ಮತ್ತೆ ಈ ಕೊಂಬುಚ 2000 ವರ್ಷಗಳಿಂದ ಐತಿ. ಮತ್ತ ಇದು ಬೇರೆ ಬೇರೆ ಕಂಪನಿಯವರು ಕೂಡ ಈ ಕೊಂಬುಚಾವನ್ನು ತಯಾರು ಮಾಡ್ತಾರ. ಬಟ್ ನಮ್ಮ DXN ಕಂಪನಿಯವರು ಈಗ ಒಂದು ವರ್ಷದಿಂದ, ಸುಮಾರು ಒಂದು ವರ್ಷದಿಂದ ಈ DXN ಕಂಪನಿಯ ಕಂಬುಚಾವನ್ನು ತಯಾರು ಮಾಡ್ತಾ ಇದ್ದಾರೆ. ಇದು ಬಹಳ ಅಂದ್ರೆ ಬಹಳ ಆರೋಗ್ಯಕ್ಕೆ ಚಲೋ ರೀ.
ಬೇರೆ ಕಂಪನಿ ಕೊಂಬುಚಾವುಗಳು ಸ್ವಲ್ಪ ಕಾಸ್ಟ್ಲಿ ಅದಾವು, ನಮ್ದು ಸ್ವಲ್ಪ ರೀಸನೇಬಲ್ ಅದ ಮತ್ತು ಬಹಳ ಅಂದ್ರೆ ಬಹಳ ಸುಪೀರಿಯರ್ ಅದ ಕ್ವಾಲಿಟಿ. ಇದನ್ನು ಕುಡಿಯುವುದರಿಂದ ನೀವು ಬಹಳ ಅಂದ್ರೆ ಬಹಳ ಆರಾಮ್ ಇರ್ತೀರ ನೋಡ್ರಿ. ಆಮೇಲೆ ಇನ್ನೊಂದು ವಿಶೇಷ ಅಂತಂದ್ರ ಇದ್ರಾಗಿರ್ತಕ್ಕಂಥ ಈ ಗುಡ್ ಬ್ಯಾಕ್ಟೀರಿಯಾಗಳು ಏನದಾವ ನೋಡ್ರಿ, ಅವು ನಮ್ಮ ದೇಹದಲ್ಲಿರ್ತಕ್ಕಂತಹ ಸಕ್ಕರೆಯ ಅಂಶವನ್ನು ತಿಂತಾವಂತ್ರಿ. ಅವು ಗುಡ್ ಬ್ಯಾಕ್ಟೀರಿಯಾಗಳು ತಿಂದು ನಮಗ ಸಕ್ಕರೆ ಕಾಯಿಲೆಯನ್ನು ಕೂಡ ಕಂಟ್ರೋಲ್ ತರ್ತಾವು ಅಂತ ಹೇಳ್ತಾರ. ಇನ್ನ ಇದರ ಮಹತ್ವ ಏನಪ್ಪಾ ಅಂದ್ರೆ ಇದು ವಾಸ್ತವವಾಗಿ ಬಹಳ ಅದ್ಭುತವಾಗಿದೆ. ಇದನ್ನು ನಿಸರ್ಗದಿಂದ ಪಡೆದ ಅಧಿಕೃತ ಪದಾರ್ಥಗಳಿಂದ ತಯಾರಿಸಲಾಗಿದೆ. ಆರೋಗ್ಯ ಪ್ರಯೋಜನಗಳನ್ನು ಹೊಂದಿದೆ ಎಂದು ನಂಬುತ್ತಾರೆ. ಮತ್ತ ಇದರಲ್ಲಿ ಏನೇನೈತಪ್ಪ ಅಂದ್ರ ಕೊಂಬೂಚಾವನ್ನು ನಿಜವಾಗಿಯೂ ವಿಶಿಷ್ಟ ರೀತಿಯಲ್ಲಿ ತಯಾರಿಸಲಾಗುತ್ತದೆ. ಇದನ್ನು ಸ್ಕೋಬಿ ಅಂದ್ರೆ ಬ್ಯಾಕ್ಟೀರಿಯಾ ಮತ್ತು ಈಸ್ಟ್ನ ಸಹಜೀವನ ವಸಾಹತು ಎಂದು ಸಂಸ್ಕೃತಿ ಸಮೂಹ ಬಳಸಿ ಹುದುಗಿಸಲಾಗುತ್ತದೆ. ಸ್ಕೋಬಿ ದೊಡ್ಡ ಮಶ್ರೂಮ್ ಕ್ಯಾಪ್ ಅನ್ನು ಹೋಲುತ್ತದೆ ಮತ್ತು ಸ್ವಲ್ಪ ಮೆತ್ತಗಿನ ಭಾವನೆಯನ್ನು ನೀಡುತ್ತದೆ. ಚಹಾ ಮತ್ತು ಸಕ್ಕರೆಯ ಮಿಶ್ರಣಕ್ಕೆ ಸೇರಿದಾಗ ಸ್ಕೋಬಿ ಈ ರುಚಿಕರವಾದ ಪಾನೀಯವನ್ನು ತಯಾರಿಸಲು ಹುದುಗುವಿಕೆಯ ಪ್ರಕ್ರಿಯೆಯಲ್ಲಿ ಸಕ್ಕರೆಯನ್ನು ಬಳಸುತ್ತಾರೆ. ನಿಜವಾಗಲೂ ತುಂಬಾ ಚೆನ್ನಾಗಿರುತ್ತದೆ. ಕೊಂಬೂಚಾ ನಿಮ್ಮ ಜೀವನವನ್ನು ಬದಲಾಯಿಸುತ್ತದೆ ಎಂದು ನಾವು ನಂಬುತ್ತೇವೆ. ಇದು ಅದ್ಭುತ ಉತ್ಪನ್ನವಾಗಿದೆ. ಇದು ನಿಮಗೆ ಒಳ್ಳೆಯದಾಗುತ್ತದೆ. ಒಮ್ಮೆ ಪ್ರಯತ್ನಿಸಿ, ನೀವು ನಿರಾಶೆಗೊಳ್ಳುವುದಿಲ್ಲ ಅಂತ ಹೇಳ್ತಾರ. ಅಂದ್ರೆ ಇದರ ಅರ್ಥ ಏನಂದ್ರ ಪ್ರೋಬಯಾಟಿಕ್ ಇದರೊಳಗೆ ಹೇರಳವಾಗಿರ್ತದ, ಆಂಟಿ ಆಕ್ಸಿಡೆಂಟ್ಗಳನ್ನು ಇದು ಒಳಗೊಂಡದ, ಪ್ರತಿರಕ್ಷಣಾ ವ್ಯವಸ್ಥೆಯನ್ನ ಇದು ಉತ್ತೇಜಿಸುತ್ತದ, ದೇಹದ ಶಕ್ತಿಯನ್ನು ಇದು ಹೆಚ್ಚು ಮಾಡ್ತದ. ನೀವು ಇದನ್ನು ಕುಡಿತಾ ಹೋದ್ರಿ ಅಂದ್ರೆ ನಿಮ್ಮ ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಆಗ್ತದ ಏನ್ರಿ. ಇನ್ನೊಂದು ವಿಶೇಷ ಅಂತಂದ್ರ ಕೆಲವರಿಗೆ ಆಗಾಗ ಡ್ರಿಂಕ್ಸ್ ಮಾಡುವಂತ ಹ್ಯಾಬಿಟ್ ಇರ್ತದ. ಆ ಡ್ರಿಂಕ್ಸ್ ಮಾಡೋದ್ರಿಂದ ಕೂಡ ಅವ್ರಿಗೆ ಬಹಳಷ್ಟು ಸಮಸ್ಯೆಗಳಾಗ್ತಿರ್ತಾವು. ಅಂಥವ್ರು ಇದನ್ನ ಕುಡಿದ್ರೆ ಬಹಳ ಒಳ್ಳೆಯದು, ಬಹಳ ಬಹಳ ಆರೋಗ್ಯಕ್ಕೆ ಚಲೋ. ಇದ್ರ ಬಗ್ಗೆ ಬಹಳಷ್ಟು ಮಾತಾಡುವುದದ, ಎಷ್ಟು ಮಾತಾಡಿದ್ರು ಕಮ್ಮಿನೇ ನಾವು. ಯಾಕಂತಂದ್ರೆ ಅಷ್ಟು ಯಾವುದೇ ಕಲರ್ ಮಿಶ್ರಿತ ಇಲ್ಲ, ಯಾವುದೇ ಫ್ಲೇವರ್ ಮಿಶ್ರಿತ ಇಲ್ಲ, ಯಾವುದೇ ಏನು ಇಲ್ಲ ಇದ್ರಾಗ. ಏನ್ರಿ ಕೆಟ್ಟದ್ದು ಅನ್ನೋದು ಏನು ಇಲ್ಲ ನೋಡ್ರಿ, ಕೇವಲ ಪರಿಶುದ್ಧವಾದದ್ದು, ನ್ಯಾಚುರಲ್ ಆಗ್ಯದ. ಮತ್ತ ಡ್ರಿಂಕಿಂಗ್ ಹ್ಯಾಬಿಟ್ ಬಾಳ ಇದ್ದವರಿಗೆ ಇದನ್ನು ಕುಡಿತಾ ಹೋದ್ರಪ್ಪ ಅಂದ್ರೆ ಡ್ರಿಂಕಿಂಗ್ ಹ್ಯಾಬಿಟ್ ಕೂಡ ಕಂಟ್ರೋಲಿಗೆ ಬರ್ತದ. ಇದು ಕುಡಿಬೇಕನ್ನಿಸ್ತದ, ಇದು ಇಷ್ಟ ಆಗ್ತದ. ಇದನ್ನ ನೀವು ಎಷ್ಟು ಕುಡಿದ್ರು ಏನೂ ಅಪಾಯ ಇಲ್ಲ. ಅದಕ್ಕೋಸ್ಕರ ದಯವಿಟ್ಟು ಇದನ್ನು ಒಂದು ಸಾರಿ ಪ್ರಯತ್ನ ಮಾಡಿ ನೋಡ್ರಿ ಕೊಂಬುಚ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದ್ರೂ ಬೇಕಪ್ಪ ಅಂದ್ರೆ ನಮಗ್ ಫೋನ್ ಮಾಡ್ರಿ, ಕಾಂಟ್ಯಾಕ್ಟ್ ಮಾಡ್ರಿ. ಏನೇ ಡೌಟ್ ಇದ್ರು ಕೇಳ್ರಿ, ಸಂಕೋಚ ಪಟ್ಕೋಬೇಡ್ರಿ ದಯವಿಟ್ಟು. ಇದನ್ನ ಹೇಳ್ತಾ ನಾನು ನನ್ನ ಮಾತುಗಳನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ sir. Thank you sir, thank you very much. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಆಗಿದ್ರಪ್ಪ ಅಂದ್ರೆ ಬೇರೆಯವ್ರಿಗೆ ಆಗ್ಲಿಕ್ಕೆ ಶಿಫಾರಸ್ ಮಾಡ್ರಿ.